karunaadutimes ಚಾನೆಲ್ನಲ್ಲಿ ಸುದ್ದಿ ಮತ್ತು ಜಾಹೀರಾತು ನೀಡಲು ಈ ನಂಬರ್ಗೆ ಕರೆ ಮಾಡಿ.
ಡಿ ಸಿ ಅವರಿಗೆ ಮತ್ತು ಎ ಸಿ ಅವರಿಗೆ ಏನು ಸೋಲೂರು ಅವೈಜ್ಞಾನಿಕ ಮತ್ತು ಅಕ್ರಮ ಸೇರ್ಪಡೆ ಏನಾಗಿದೆ, ಅದು ಒಂದು ಉತ್ತಮವಾದಂಥ ಮಾರ್ಗವಲ್ಲ, ಅದೊಂದು ಪ್ರಜಾಪ್ರಭುತ್ವದ ಅಣಕ ಅನ್ನುವಂಥ ಮಟ್ಟಕ್ಕೆ ಇವತ್ತು ಆಗೋಗಿದೆ. ಎಂಬತ್ತಕ್ಕೂ ಹೆಚ್ಚಿನ ಹೋಬಳಿಗಳು ಬೇರೆ ಬೇರೆ ತಾಲೂಕುಗಳಿಗೆ ಓಟ್ ಹಾಕ್ತಾ ಇದ್ದಾರೆ. ಕ್ಷೇತ್ರ ವಿಂಗಡಣೆಯಲ್ಲಿ ಕೂಟಗಲ್ ಬಿಡದಿಯನ್ನ ಮಾಗಡಿ ತಾಲೂಕಿಗೆ ಹಾಕಿದ್ದಾರೆ, ಮರಳವಾಡಿ ಹಾರೋಹಳ್ಳಿಯನ್ನ ಕನಕಪುರದಿಂದ ರಾಮನಗರಕ್ಕೆ ಹಾಕಿದ್ದಾರೆ. ಅದೇ ರೀತಿ ಇದೇ ಜಿಲ್ಲೆಯ ಆ, ನಮ್ಮ ಸೋಲೂರು ಹೋಬಳಿಯನ್ನ ನೆಲಮಂಗಲ ಒಂದು ಕ್ಷೇತ್ರಕ್ಕೆ ಹಾಕಿದ್ದಾರೆ. ಇಂಥವು ರಾಷ್ಟ್ರವ್ಯಾಪಿ ಸಾವಿರಾರು ಹೋಬಳಿಗಳು ಇವತ್ತು ಈ ರೀತಿಯ ಒಂದು ಅನಿವಾರ್ಯ ಕ್ಷೇತ್ರ ವಿಂಗಡಣೆಯಲ್ಲಿ ಬೇರೆ ಬೇರೆ ಕ್ಷೇತ್ರಗಳಿಗೆ ರೆವಿನ್ಯೂ ಗ್ರಾಮಗಳು ಆ ಜನಸಂಖ್ಯೆ ಒಂದು ಪ್ರಮಾಣಕ್ಕೋಸ್ಕರವು ಓಟ್ ಹಾಕ್ತಾ ಇದ್ದಾರೆ. ಸನ್ಮಾನ್ಯ ಡಿ ಕೆ ಶಿವಕುಮಾರ್ ಅವರೇ, ನೀವು ಮಾಡಿದಂತ ಪ್ರಯತ್ನಕ್ಕೆ ನಾವು ದೊಡ್ಡ ಇವತ್ತಿಗೂ ನಾವು ವ್ಯಾಟ್ಸಪ್ ಹೇಳ್ತೀವಿ. ಆ ಸಂತೋಷ ಶಿವಕುಮಾರ್ ಅವರು ಮಾಡಿದಂತ ಆ ಒಂದು ಬೆಂಗಳೂರು ದಕ್ಷಿಣ ಜಿಲ್ಲೆ ಅನ್ನುವಂತ ಆ ನಮ್ಮ ಸಂತೋಷ ಹೆಚ್ಚಿಗೆ ಹೊತ್ತು ಉಳಿಲಿಕ್ಕೆ ನೀವು ಅವಕಾಶ ಕೊಡ್ತಾ ಇಲ್ಲ. ಎಲ್ಲರ ಹೊಟ್ಟೆ ಇವತ್ತು ಬೆಂಕಿಯಾಗಿದೆ. ಆ ಜನ ಅವರ ನೋವನ್ನು ನಾವು ನೋಡಕ್ಕಾಗ್ತಾ ಇಲ್ಲ. ಆ ಮಾಗಡಿಯ ನಿಮ್ಮ ಶಿಷ್ಯರು, ನೆಲಮಂಗಲದ ಆಯ್ಕೆಯಾಗಿರ್ತಕ್ಕಂಥ ಶಾಸಕ ನಿಮ್ಮ ಶಿಷ್ಯರಿಬ್ಬರು ಸೇರ್ಕೊಂಡು ಜನಗಳ ಕಣ್ಣಿಗೆ ಮಣ್ಣೆರಚ್ಕೊಂಡು ಇವತ್ತು ಮಾಗಡಿನಲ್ಲಿ ನಿಮ್ಮ ಹಿಂಬಾಲಕರಿದ್ದಾರೆ, ನಿಮ್ಗೆ ನಿಮ್ಮ ಶಿಷ್ಯ ಇವತ್ತು ನೆಲಮಂಗಲದಲ್ಲಿದ್ದಾನೆ ಅಂತೇಳಿ ಆ ಒಂದು ಆ ಒಂದು ಹೋಬಳಿನ ಕಿತ್ತು ಆ ಕಡೆ ಅವರ ಮುಂದಿನ ಕ್ಷೇತ್ರಗಳ ಅನುಕೂಲ ಆಗ್ಲಿ ಅಂತೇಳಿ ನೀವು ಮೀಸಲು ಇದನ್ನ ದುರ್ಬಳಕೆ ಮಾಡ್ತಾ ಇರ್ತಕ್ಕಂಥದ್ದು ಎಷ್ಟು ಸರಿ ಅಂತಕ್ಕಂಥ ಪ್ರಶ್ನೆ ಇಡ್ತಾ, ಸನ್ಮಾನ್ಯ ಡಿ ಕೆ ಸೋದರರು ಇಬ್ರು ಕೇಳಿಸ್ಕೊಳ್ಳಿ, ದಯವಿಟ್ಟು ಇಬ್ರು ದಯವಿಟ್ಟು ಡಿ ಕೆ ಸೋದರರು ಕೇಳಿಸ್ಕೊಳ್ಳಿ. ಸೋಲೂರು ಸೋಲೂರು ಮಾಗಡಿಯ ಸೊತ್ತು ಮಾತ್ರ ಅಲ್ಲ, ನಾಳೆ ಬೆಳಿಗ್ಗೆ ಸಾವಿರಾರು ಉದ್ಯೋಗ ಸೃಷ್ಟಿಯನ್ನ ಸೃಷ್ಟಿ ಮಾಡ್ತಕ್ಕಂಥ ಬಂಗಾರದ ನೆಲ ಅದು. ಅಲ್ಲಿ S T R R road ಬರ್ತಾ ಇದೆ, ಅಲ್ಲಿ ರಿಂಗ್ ರೈಲ್ವೆ ಯೋಜನೆ ಜಾರಿ ಆಗ್ತಾ ಇದೆ ಕೇಂದ್ರ ಸರ್ಕಾರದ್ದು. ನಾಳೆ ವಿಮಾನ ನಿಲ್ದಾಣ ಅದರಲ್ಲೂ ಅಕ್ಕಪಕ್ಕದಲ್ಲಿ ಆದ್ರೂ ಆಗಬಹುದು. ಇಂತಹ ಸಂದರ್ಭದಲ್ಲಿ ಸೋಲೂರು ಕೇವಲ ಮಾಗಡಿಯ ಸೊತ್ತಲ್ಲ, ಮಾಗಡಿಯ ಬಂಗಾರದ ನೆಲವಲ್ಲ. ಬೆಂಗಳೂರು ದಕ್ಷಿಣ ಜಿಲ್ಲೆ ಅಂತ ನೀವೇನು ಕನ್ಸು ಕಟ್ತಾ ಇದ್ದೀರಿ ಡಿ ಕೆ ಸೋದರರು, ನಿಮ್ಮ ಸೊತ್ತು, ನಿಮ್ಮ ಜಿಲ್ಲೆಯ ಸೊತ್ತು ಅಂತ ಒಂದು ಪ್ರಮಾದಕ್ಕೆ ದಯವಿಟ್ಟು ಎಡೆ ಮಾಡಿಕೊಡ್ಬೇಡಿ. ನೀವೇ ಇವೆಲ್ಲ ಮಾಡಿದಾಗ ಖಂಡಿತವಾಗೂ ನಿಮ್ಗೆ ರಾಜಕೀಯ ಹಿನ್ನಡೆ ಕಟ್ಟಿಟ್ಟ ಬುತ್ತಿ. ಮಾಗಡಿನಲ್ಲಿ ರಾಜಕೀಯ ಹಿನ್ನಡೆ ಕಟ್ಟಿಟ್ಟ ಬುತ್ತಿ, ನಾವು ಸಹಿಸೋದಿಲ್ಲ ಇದನ್ನ. ಅಧಿಕಾರಿಗಳಿಗೆ ನಮ್ಮ ಇಷ್ಟೊಂದು ಸಾವಿರಾರು ಆಕ್ಷೇಪಣೆಗಳು ಅರವತ್ತೆಂಟು ಗ್ರಾಮ ಉಪಗ್ರಾಮಗಳಿಂದನೂ ಸಲ್ಲಿಕೆ ಆಗಿವೆಲ್ಲ, ಅದನ್ನ ಎಲ್ಲಿ ಕಸದ ಬುಟ್ಟಿಗೆ ಎಸೆದು ಬಿಟ್ಟಾರು ಅಂತೇಳಿ ಅವ್ರನ್ನ ಎಚ್ಚರಿಸ್ಲಿಕ್ಕೆ ಬಂದಿದ್ದೀವಿ. ಸೋಲೂರು ಹೋಬಳಿ ಮಾಗಡಿ ತಾಲೂಕಿನಲ್ಲೇ ಇರಬೇಕು. ಸೋಲೂರು ಹೋಬಳಿ ಬೆಂಗಳೂರು ದಕ್ಷಿಣ ಜಿಲ್ಲೆಯ ಅವಿಭಾಜ್ಯ ಅಂಗ. ಬೆಂಗಳೂರು ದಕ್ಷಿಣ ಜಿಲ್ಲೆಯ ಸಾವಿರಾರು ಉದ್ಯೋಗ ಸೃಷ್ಟಿಯನ್ನೆಲ್ಲ ಸೋಲೂರು ಹೋಬಳಿ. ಸನ್ಮಾನ್ಯ ಆರ್ ಅಶೋಕ್ ಅವರೇ, ಏನ್ರಿ ನಮ್ಮ ಎಂಬತ್ತಕ್ಕೂ ಹೆಚ್ಚಿನ ಹೋಬಳಿಗಳು ಕರ್ನಾಟಕದಲ್ಲಿ ಇವತ್ತು ಬೇರೆ ಬೇರೆ ಒಂದು ತಾಲೂಕುಗಳಿಗೆ ಓಟ್ ಹಾಕ್ತಾ ಇವೆ. ಇಲ್ಲಿ ಡಿ ಕೆ ಆ, ಸಾಹೇಬರು ಇಲ್ಲಿ ಅವರ ಅನುಕೂಲಕ್ಕೋಸ್ಕರ, ಅವರ ಶಿಷ್ಯರು ಹಿಂಬಾಲಕರ ಅನುಕೂಲಕ್ಕೋಸ್ಕರ ಒಂದು ಕೆಟ್ಟ ಸಂಪ್ರದಾಯಕ್ಕೆ ಇವತ್ತು ನಾಂದಿ ಆಡ್ತಾ ಇದ್ದಾರೆ. ಒಂದು ಸೋಲೂರು ಮಾಗಡಿಯ ಒಂದು ರೆವಿನ್ಯೂ ಒಂದು ಹೋಬಳಿಯನ್ನು ಎತ್ಕೊಂಡೋಗಿ ಅವ್ರ ಶಿಷ್ಯನಿಗೋಸ್ಕರ ನೆಲಮಂಗಲಕ್ಕೆ ಸೇರಿಸ್ತಕ್ಕಂಥ ಅನುಕೂಲ ಸಿಂಧು ರಾಜಕಾರಣ ಮಾಡಕ್ ಕೊಟ್ಟಿದ್ದಾರೆ.
ಈಗ ನಾವು ಇದನ್ನ ಯಾತಕ್ಕೋಸ್ಕರ ನಮ್ಮ ಸೋಲೂರು ಹೋಬಳಿ ನೆಲಮಂಗಲಕ್ಕೆ ಹೋಗ್ತಾ ಇದೆ ಅಂದ್ರೆ, ಸೋಲೂರು ಹೋಬಳಿನಲ್ಲಿ ಒಂದ್ ನಾಲ್ಕೈದು ಜನ ಜಮೀನ್ದಾರರಿದ್ದಾರೆ. ಶಿವರುದ್ರಪ್ಪನವರು ಅಂತ ಒಬ್ರು, ನಾರಾಯಣ್ ಗೌಡ್ರು ಅಂತ ಒಬ್ರು, ಸಿ ಆರ್ ಗೌಡ್ರು ಅಂತ ಒಬ್ರು, ಕೆಲವು ಈ ಅಯ್ಯರು ಹೆಚ್ಚಿನ ಜಮೀನ್ದಾರರು ಮಡಿಕೊಂಡಿದಾರಲ್ಲ, ಅವರುಗಳು ಬೆಂಗಳೂರು ಗ್ರಾಮಾಂತರಕ್ಕೆ ಹೋಗ್ಬಿಟ್ರೆ ರೇಟು ಒಂದ್ ಕೋಟಿ ಇರೋದು ಹತ್ತು ಕೋಟಿ ಆಗ್ತದೆ, ನಮ್ ಜಮೀನ್ ಅಲ್ಲಿಗೆ ಹೋಗ್ಬೇಕು ಅನ್ನೋ ಒಂದು ಇದಕ್ಕೋಸ್ಕರ ಬೆಂಗಳೂರು ಬೆಂಗಳೂರು ಗ್ರಾಮಾಂತರಕ್ಕೆ ಸೋಲೂರು ಹೋಬಳಿ ಸೇರ್ಸಕ್ ಮಾಡಿದ್ದಾರೆ.
ನಾವು ನಮ್ಮ ಪರಂಪರೆಯಿಂದ ಬಂದಾಗ್ಲಿಂದ ಹಿಂದ್ಗಡೆ ನೋಡಿದ್ರೆ ವೀರಾಪುರದಲ್ಲಿ ಸ್ವಾಮೀಜಿಗಳು ಇದ್ದಿದ್ದೆ, ಕೆಂಪೇಗೌಡರು ಪರಂಪರೆಯಲ್ಲಿ ಬೆಳೆದವರು. ಮಾಗಡಿ ಅನ್ನೋ ಹೆಸರಿನಲ್ಲೇನೆ ಮಂಗಳಕಾರವಾದಂತ ಹೆಸರುಗಳಿವೆ. ಇಂಥ ಹೋಬಳಿನ ಬಿಟ್ಟು ಬರಕ್ಕೆ ತಯಾರಾಗಿಲ್ಲ. ಕೆಲವು ಈ ರಾಜಕೀಯದ ತೊಗಲು ಬೊಂಬೆ ಆಟ ಆಡ್ತಾ ಇದ್ದಾರೆ. ಅದನ್ನೆಲ್ಲ ನಿಲ್ಸಿ ದಯವಿಟ್ಟು ನಮ್ಮ ಹೋಬಳಿನ ಮಾಗಡಿಯಲ್ಲೇ ಉಳಿಸ್ಬೇಕು.
ಹಳ್ಳಿ ಜನಕ್ಕೆ ತಿಳುವಳಿಕೆ ಕಮ್ಮಿ. ಆದ್ರೆ ನೆಲಮಂಗಲಕ್ಕೆ ಹೋಗಿ ನೆಲಮಂಗಲದಿಂದ ದೊಡ್ಡಬಳ್ಳಾಪುರ ಹೋಗ್ಬೇಕು, ಕೆ ಸಿ ಆಫೀಸ್ಗೆ, ಡಿ ಸಿ ಆಫೀಸ್ಗೆ ದೇವನಹಳ್ಳಿಗೆ ಹೋಗ್ಬೇಕು, ಅಲ್ಲಿಂದ ಚಪ್ಪರ ಕಲ್ಗೆ ಹೋಗ್ಬೇಕು, ಅಲ್ಲಿ ಇಪ್ಪತ್ತೈದು ಕೋಟಿ ಆಟಕ್ಕೆ ಹೋಗ್ಬೇಕು. ಜನಗಳಿಗೆ ಭಾರಿ ತೊಂದರೆ ಆಗ್ತದೆ. ಯಾವುದೇ ಕಾರಣಕ್ಕೂ ಎಲ್ಲರೂ ಮನವಿ ಮನವಿ ಮಾಡ್ತೀರಿ, ಕೈ ಮುಗಿದು ದಯವಿಟ್ಟು ಮಾಗಡಿ ತಾಲೂಕಿಗೆ ಸೇರಿಸ್ಬೇಕು ಸೋಲೂರು ಹೋಬಳಿ ಅಂತ ಕೇಳ್ಕೊತೀರಿ, ಮನವಿ ಮಾಡ್ತೀರಿ. ಯಾವುದೇ ಕಾರಣಕ್ಕೂ ಬಿಡಬಾರ್ದು, ಸೋಲೂರು ಹೋಬಳಿ ಮನವಿ ಮಾಡ್ತೀರಿ. ಇಲ್ಲ ಅಂದ್ರೆ ಉಗ್ರ ಹೋರಾಟ ನಡೀತೈತೆ ಸರ್.